ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂತಂದ್ರೆ, ನಿಮಗೆ ಮಕ್ಕಳಿದ್ರೆ ಮಕ್ಕಳ ಹೆಸರ ಮೇಲೆ ಯಾವ ರೀತಿ pan card ಮಾಡಿಸೋದು, ಅಂದ್ರೆ ಮಕ್ಕಳ pan card ಅನ್ನ ಯಾವ ರೀತಿ ಮಾಡಿಸೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ನೀವು pan card ಬಗ್ಗೆ ಕೇಳಿರ್ತಾರ, ಹದಿನೆಂಟು ವರ್ಷ ಮೇಲ್ಪಟ್ಟಂತವರು pan card ಅನ್ನ ಮಾಡಿಸ್ತಿರ್ತಾರೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಿರೋದು ಹದಿನೆಂಟು ವರ್ಷದ ಒಳಗಡೆ ಇರುವಂತ ಮಕ್ಕಳ ಹೆಸರ ಮೇಲೆ pan card ಅನ್ನ ಮಾಡಿಸ್ಬೋದು. ಅಂದ್ರೆ ಸಣ್ಣ ಮಕ್ಕಳು ಏನಿರ್ತಾರೆ ಅವ್ರಿಗೆ pan card ಅನ್ನ ನಾನು ಯಾವ ರೀತಿ ಆನ್ಲೈನ್ ಮುಖಾಂತರ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಹದಿನೆಂಟು ವರ್ಷದ ಒಳಗಡೆ ನಿಮ್ಗೆ ಮಕ್ಕಳಿದ್ರೆ ಆ ಒಂದು ಮಕ್ಕಳ ಹೆಸರ ಮೇಲೆ ಯಾವ ರೀತಿ pan card ಮಾಡಿಸೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಡೀಟೇಲ್ಸ್ ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಅದಕ್ಕಿಂತ ಮುಂಚಿತವಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ರೆಡ್ ಬಟನ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಮಕ್ಕಳ pan card ಹದಿನೆಂಟು ವರ್ಷದ ಒಳಗಡಿನ ಮಕ್ಕಳ pan card ಅನ್ನ ಯಾವ ರೀತಿ ಆನ್ಲೈನ್ ಮುಖಾಂತರ ಮಾಡಿಸೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ. ಫ್ರೆಂಡ್ಸ್, ಮೊದಲಿಗೆ ನೀವು ಈ ಒಂದು ಇನ್ಕಮ್ ಏನು ನಿಮಗೆ ಪಾನ್ ಕಾರ್ಡ್ಗೆ ಸಂಬಂಧಪಟ್ಟಂತ ಅಫಿಷಿಯಲ್ ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಬೇಕು. ಅಂದ್ರೆ ಮಕ್ಕಳ ಹೆಸರ ಮೇಲೆ pan card ಅನ್ನ ಮಾಡಿಸುವಂತ ಅಫಿಷಿಯಲ್ ವೆಬ್ಸೈಟ್ ಇದು. ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ನೀವು ಡೈರೆಕ್ಟ್ ಆಗಿ ಅಲ್ಲಿಂದ ಓಪನ್ ಮಾಡ್ಕೊಂಡು ನಿಮ್ಮ ಮಗುವಿನ ಹೆಸರ ಮೇಲೆ pan card ಅನ್ನ ಮಾಡಿಸ್ಬೋದು. ಮೊದಲನೇದಾಗಿ ಇಲ್ಲಿ ನೋಡ್ತಿರ್ಬೋದು, ಅಪ್ಲಿಕೇಶನ್ ಯಾವ ರೀತಿ ಸಲ್ಲಿಸೋದು ಅಂತ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನ್ ಟೈಪ್ ಅಂತ ಕೇಳುತ್ತೆ, ಇಲ್ಲಿ ಇಂಡಿಯನ್ ಸಿಟಿಜನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಟಗರಿಯಲ್ಲಿ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಅಪ್ಲಿಕೆಂಟ್ ಇನ್ಫಾರ್ಮೇಶನ್ ಅಂತ ಕೇಳುತ್ತೆ, ನಿಮ್ಮ ಮಗುವಿನ ಒಂದು ಕುಮಾರಿನ ಕುಮಾರನ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಆಧಾರ್ ಕಾರ್ಡ್ ನಲ್ಲಿ ಯಾವ ರೀತಿ ಇರುತ್ತೆ ಫುಲ್ ನೇಮ್ ಅನ್ನ ಹಾಕ್ಬೇಕು. ಫಸ್ಟ್ ನೇಮು ಮತ್ತೆ ಲಾಸ್ಟ್ ನೇಮ್ ಅನ್ನ ಹಾಕ್ಬೇಕು. ಫಸ್ಟ್ ನೇಮ್ ನಲ್ಲಿ ಇನ್ಷಿಯಲ್ ಇತ್ತಂದ್ರೆ ಇನ್ಷಿಯಲ್ ಲಾಂಗ್ ಫಾರ್ಮ್ ನ ಹಾಕ್ಬೇಕು. ಬರೀ ಇನ್ಷಿಯಲ್ ಹಾಕಿದ್ರೆ ನಡೆಯೋದಿಲ್ಲ. ಇನ್ಷಿಯಲ್ ಏನಾದ್ರು ಇತ್ತಂದ್ರೆ ಆ ಒಂದು ಇನ್ಷಿಯಲ್ ಲಾಂಗ್ ಫಾರ್ಮ್ ನ ಹಾಕ್ಬೇಕು. ಇಲ್ಲಿ ನೋಡ್ತಿರ್ಬೋದು, ಆ ಮೊದಲಿಗೆ ಇನ್ಷಿಯಲ್ ಇತ್ತಪ್ಪ ಅಂತಂದ್ರೆ ಆ ಒಂದು ಇನ್ಷಿಯಲ್ ಅನ್ನ ಫಸ್ಟ್ ನೇಮ್ ನಲ್ಲಿ ಹಾಕಿ ಅದರ ಲಾಂಗ್ ಫಾರ್ಮ್ ನ ಹಾಕಿ, ನಂತರ ಹೆಸರನ್ನ ಲಾಸ್ಟ್ ನೇಮ್ ನಲ್ಲಿ ಹಾಕ್ಬೇಕು. ಇಲ್ಲ ಮೊದಲು ಹೆಸರಿದ್ದು ಆನಂತರ ಇನ್ಷಿಯಲ್ ಇತ್ತ ಅಂತಂದ್ರೆ ಮೊದಲು ಹೆಸರನ್ನ ಫಸ್ಟ್ ನೇಮ್ ನಲ್ಲಿ ಹಾಕಿ ಇನ್ಷಿಯಲ್ ಅನ್ನ ಲಾಸ್ಟ್ ನೇಮ್ ನಲ್ಲಿ ಹಾಕ್ಬೇಕು. ಅಂದ್ರೆ ಇನ್ಷಿಯಲ್ ಲಾಂಗ್ ಫಾರ್ಮ್ ನ ಹಾಕ್ಬೇಕು. ನಂತರ ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ ಅನ್ನ ಹಾಕಿ, ನಂತರ ನಿಮ್ಮ ಒಂದು ತಂದೆ ಯಾರು ಇರ್ತಾರೆ, ತಾಯಿ ಯಾರು ಇರ್ತಾರೆ, ಅವರ ಇಮೇಲ್ I D ಇತ್ತಂದ್ರೆ ಇಮೇಲ್ I D, mobile ನಂಬರ್ನ ಹಾಕ್ಬೇಕು. ನಂತರ ಬೈ ಸಬ್ಮಿಟಿಂಗ್ ಅಂತ ಒಂದು ಬಾಕ್ಸ್ ಇದೆ, ಇದನ್ನ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಇಲ್ಲಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಅಂತ ಇರುತ್ತೆ, ಆ ಒಂದು ಕ್ಯಾಪ್ಚರ್ ಕೋಡ್ನ ಹಾಕಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ನೀವು ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಈ ರೀತಿಯಾಗಿ ಒಂದು ಟೋಕನ್ ನಂಬರ್ ಜನರೇಟ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಟೋಕನ್ ನಂಬರ್ನ ಒಂದ್ ಕಡೆಗೆ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನಂತರ ಇಲ್ಲಿ continue with PAN application form ಅಂತ ಇದೆಯಲ್ಲ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಂತರ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ಟೋಟಲ್ ಆಗಿ ಐದು ಸ್ಟೆಪ್ಗಳಿದಾವೆ. ಐದು ಸ್ಟೆಪ್ಗಳನ್ನ ನಾವು ಕ್ಲಿಯರ್ ಮಾಡಬೇಕು. ನಂತರ ಇಲ್ಲಿ ಮೊದಲನೇದಾಗಿ ಇಲ್ಲಿ ನೋಡ್ತಿರ್ಬೋದು ನಿಮಗೆ ಫಾರ್ವರ್ಡ್ ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ಫಿಸಿಕಲಿ ಅಂತ ಇದೆಯಲ್ಲ, ಆ ಒಂದು ಕಾಲಮ್ ಸೆಲೆಕ್ಟ್ ಆಗಿರುತ್ತೆ, ಇದನ್ನ ಅದೇ ರೀತಿ ಬಿಟ್ಬಿಡಿ. ನಂತರ ಇಲ್ಲಿ ನೀವು ಕೆಳಗಡೆ ಬರ್ಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಫೀಸ್ ಅಪ್ಲಿಕೇಬಲ್ ಅಂದ್ರೆ ಫಿಸಿಕಲ್ pan card ಬೇಕಾ ಅಂತ ಕೇಳುತ್ತೆ. ನಿಮಗೆ ಎಸ್ ಅಂತ ಇರುತ್ತೆ, ಅದನ್ನು ಅದೇ ರೀತಿ ಬಿಟ್ಬಿಡಿ, ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ನಂತರ ನಿಮ್ಮ ಒಂದು ಮಗುವಿನ ಆಧಾರ್ ಕಾರ್ಡ್ನ ಲಾಸ್ಟ್ ನಂಬರ್ ನಾಲ್ಕು ಡಿಜಿಟಲ್ ನಂಬರ್ ಕೇಳುತ್ತೆ. ಆ ಒಂದು ನಿಮ್ಮ ಮಗುವಿನ ಲಾಸ್ಟ್ ನಾಲ್ಕು ಡಿಜಿಟಲ್ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ನಂತರ ಮಗುವಿನ ಹೆಸರು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಹೆಸರನ್ನ ಹಾಕಬೇಕು. ನಂತರ ಇಲ್ಲಿ ಟೈಟಲ್ ಟೈಟಲ್ ಮತ್ತೆ ಈ ಫಸ್ಟ್ ನೇಮು ಲಾಸ್ಟ್ ನೇಮು ಆಟೋಮೆಟಿಕ್ ಆಗಿ ಬಂದಿರುತ್ತೆ. ನಂತರ ಇಲ್ಲಿ ನೀವು ಕೆಳಗಡೆ ಬರಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಕೆಳಗಡೆ ಬಂದ್ರೆ ನಿಮ್ಮ ಮಗುವಿನ ಒಂದು ಡೇಟ್ ಆಫ್ ಬರ್ತ್ ಕೇಳುತ್ತೆ. ಡೇಟ್ ಆಫ್ ಬರ್ತ್ ಅದು ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಇಲ್ಲಿ ಕೂಡ ಇಲ್ಲಿ ಮೇಲ ಫಿಮೇಲ್ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕು ನಿಮ್ಮ ಮಗು. ನಂತರ ರಿಜಿಸ್ಟರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೇಳುತ್ತೆ. ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ಬೋದು, ಇಲ್ಲಾಂದ್ರೆ ಖಾಲಿ ಬಿಡ್ಬೋದು. ನಂತರ ಇಲ್ಲಿ ನೋಡ್ತಿರ್ಬೋದು, ಏನು ನಿಮ್ಮ ಮಗುವಿಗೆ ಏನೋ ಒಂದು ಹೆಸರು ಇದೆಯಾ ಅಂತ ಕೇಳುತ್ತೆ. ಇಲ್ಲಿ ನೋ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಡೀಟೇಲ್ಸ್ ಆಫ್ ಪೇರೆಂಟ್ಸ್ ಅಂತ ಕೇಳುತ್ತೆ. ಇಲ್ಲಿ ಪೇರೆಂಟ್ಸ್ ಅಲ್ಲಿ ನಿಮಗೆ ಬರೀ ತಾಯಿ ಇದ್ರಪ್ಪ ತಂದೆ ಇಲ್ಲಪ್ಪ ಅಂತಂದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ತಂದೆ ತಾಯಿ ಇಬ್ಬರು ಇದ್ದಾರೆ, ತಂದೆ ಇದ್ದಾನ ಅಂತಂದ್ರೆ ನೋ ಅಂತ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಇಲ್ಲಿ ನೋಡ್ತಿರ್ಬೋದು, ನಿಮ್ಮ ಪಾನ್ ಕಾರ್ಡ್ನಲ್ಲಿ ತಂದೆ ಹೆಸರು ಬರ್ಬೇಕಾ ತಾಯಿ ಹೆಸರು ಬೇಕಾ ಬರ್ಬೇಕಾ ಅನ್ನೋದನ್ನ ನೀವು ಹಾಕ್ಬೇಕಾಗುತ್ತೆ. ಇಲ್ಲಿ ತಂದೆ ಹೆಸರು ಬರ್ಬೇಕಂದ್ರೆ ನಿಮ್ಮ ತಂದೆ ಹೆಸರ ಫಸ್ಟ್ ನೇಮು ಲಾಸ್ಟ್ ನೇಮನ್ನ ನೀವು ಹಾಕ್ಬೇಕು. ಇಲ್ಲಿ ಫಸ್ಟ್ ನೇಮು ಲಾಸ್ಟ್ ನೇಮ್ನಲ್ಲಿ ಇನ್ಷಿಯಲ್ ಇರುತ್ತಲ್ಲ, ಇನ್ಷಿಯಲ್ನ ಲಾಂಗ್ ಫಾರ್ಮ್ನ ನೀವು ಹಾಕ್ಬೇಕು. ಇದನ್ನ ನೆನಪಿನಲ್ಲಿ ಇಟ್ಕೊಂಡಿರ್ಬೇಕು. ಬರೀ ಇನ್ಷಿಯಲ್ ಹಾಕಿದ್ರೆ ಅದು ತಗೊಳಲ್ಲ, ಯಾಕಂದ್ರೆ ಹೆಸರಿಗಿಂತ ಮುಂಚಿತವಾಗಿ ಇನ್ಷಿಯಲ್ ಇತ್ತು, ಇನ್ಷಿಯಲ್ ಲಾಂಗ್ ಫಾರ್ಮ್ನ ಹಾಕ್ಬೇಕು, ನಂತರ ಹೆಸರನ್ನ ಹಾಕ್ಬೇಕು. ಒಟ್ಟ ಇನ್ಷಿಯಲ್ ಹಾಕಂಗಿಲ್ಲ. ನಂತರ ಇಲ್ಲಿ ನೋಡ್ತಿರ್ಬೋದು, ನೀವು ಕೆಳಗಡೆ ಬಂದ್ರೆ ನಿಮ್ಮ ಪಾನ್ ಕಾರ್ಡ್ನಲ್ಲಿ ಮಗುವಿನ ಪಾನ್ ಕಾರ್ಡ್ನಲ್ಲಿ ತಂದೆ ಹೆಸರು ಬರ್ಬೇಕಾ ತಾಯಿ ಹೆಸರು ಬರ್ಬೇಕಾ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಬೇಕು. ಇಲ್ಲಿ ಫಾದರ್ ನೇಮ್ ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ. ನಂತರ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಂತರ ಎರಡನೇ ಎರಡನೇ ಸ್ಟೆಪ್ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಅಂತ ಕೇಳುತ್ತೆ. ಇಲ್ಲಿ ನೋಡ್ತಿರ್ಬೋದು, ಸೋರ್ಸ್ ಆಫ್ ಇನ್ಕಮ್ನಲ್ಲಿ ಆ ಒಂದು ಮಗುವಿನ ಇನ್ಕಮು ನೋ ಇನ್ಕಮ್ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಅಡ್ರೆಸ್ ಫಾರ್ ಕಮ್ಯುನಿಕೇಶನ್ ಅಂತ ಕೇಳುತ್ತೆ, ರೆಸಿಡೆನ್ಸಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮಗುವಿನ ಅಡ್ರೆಸ್ ಅನ್ನ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಅಡ್ರೆಸ್ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ನಂತರ ಆಫೀಸ್ ಅಡ್ರೆಸ್ ಇಲ್ಲಿ ಹಾಕುವಂತ ಅವಶ್ಯಕತೆ ಇಲ್ಲ, ಅದನ್ನ ಖಾಲಿ ಬಿಟ್ಬಿಡಿ. Telephone number and email details ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ಕಂಟ್ರಿ ಕೋಡ್ ಅನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಬೇಕು. ಜಸ್ಟ್ ಇಂಡಿಯಾ ಇಂಡಿಯಾ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಇದು ನೈನ್ ಒನ್ ಅಂತ ಬರುತ್ತೆ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮೊಬೈಲ್ ನಂಬರ್ ಆಟೋಮೆಟಿಕ್ ಇರುತ್ತೆ, ಇಮೇಲ್ I D ಕೂಡ ಇರುತ್ತೆ. ನಂತರ ರೆಪ್ರೆಸೆಂಟೇಟಿವ್ ಅಸಿಸ್ಟ್ ಅಂತ ಕೇಳುತ್ತೆ, ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ಅಂದ್ರೆ ಮಗುವಿಗೆ ಒಬ್ರು ರೆಪ್ರೆಸೆಂಟೇಟಿವ್ ಬೇಕಾಗುತ್ತೆ, ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಈ ಒಂದು ರೆಪ್ರೆಸೆಂಟೇಟಿವ್ ರೆಪ್ರೆಸೆಂಟೇಟಿವ್ ಇರ್ತಾರಲ್ಲ ಅವರ ಒಂದು ಫುಲ್ ಹೆಸರನ್ನ ಡೀಟೇಲ್ಸ್ನ ಹಾಕ್ಬೇಕು. ಅಂದ್ರೆ ಅವರ ತಂದೆದು ಅಥವಾ ತಾಯಿದು ರೆಪ್ರೆಸೆಂಟೇಟಿವ್ ಆಗಿ ಕೊಡಬೇಕಾಗುತ್ತೆ. ಅಂದ್ರೆ ಅವರು ಮಿಸ್ಟರ ಮಿಸಸ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಅವರ ಒಂದು ಫಸ್ಟ್ ನೇಮು ಲಾಸ್ಟ್ ನೇಮನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಮತ್ತೆ ರೆಪ್ರೆಸೆಂಟೇಟಿವ್ ಯಾರಾಗಿರ್ತಾರೆ ಅವರ ಅಡ್ರೆಸ್ನ ನಾವು ಇಲ್ಲಿ ಹಾಕ್ಬೇಕಾಗುತ್ತೆ. ನಂತರ ಇಲ್ಲಿ ಕೆಳಗಡೆ ಬಂದ್ರೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಂತರ ಮೂರನೇ ಸ್ಟೆಪ್ಗೆ ನಾವು ಬಂದಿದ್ದೀವಿ ಈಗ ಕಾಂಟ್ಯಾಕ್ಟ್ ಅಂಡ್ ಅದರ್ ಡೀಟೇಲ್ಸ್ ಅಂತ. ಅಂದ್ರೆ ಇಲ್ಲಿ ಏರಿಯಾ ಕೋಡು ಮತ್ತೆ ಎ ಒ ಟೈಪು ಮತ್ತೆ ರೇಂಜ್ ಕೋಡ್ ಅಂತ ಕೇಳುತ್ತೆ. ಇದನ್ನ ಎಲ್ಲಿಂದ ನಾವು ತಗೊಬೇಕಪ್ಪ ಅಂತಂದ್ರೆ ಕೆಳಗಡೆ ಇಲ್ಲಿ ಇಂಡಿಯನ್ ಸಿಟಿಜನ್ ಅಂತ ಇದೆ, ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಮ ಸ್ಟೇಟು ಮತ್ತೆ ನಿಮ್ಮ ಸಿಟಿಯನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ಒಂದು ಏನು area code, A O type, range code ಏನಿದೆ ಅದು ಆಟೋಮೆಟಿಕ್ ಆಗಿ ಬರುತ್ತೆ. ಅಂದ್ರೆ ಇಲ್ಲಿ ಕೆಳಗಡೆ ನಿಮ್ಮ ಅಡ್ರೆಸ್ ತೋರಿಸುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಸಾಕು, ನಿಮಗೆ ಆ ನಂಬರ್ಗಳೆಲ್ಲ ಸೆಲೆಕ್ಟ್ ಆಗ್ತವೆ. ನಂತರ ನಾವು ಇಲ್ಲಿ ಏನ್ ಮಾಡಬೇಕು, ಮತ್ತೆ ಇಲ್ಲಿ ಕೆಳಗಡೆ ಬಂದು ನೆಕ್ಸ್ಟ್ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಫ್ರೆಂಡ್ಸ್, ಮಧ್ಯದಲ್ಲಿ ನೀವು ಸೇವ್ ಡ್ರಾಫ್ಟ್ ಅಂತ ಮೇಲಿದೆ, ಅದನ್ನ ಸೇವ್ ಮಾಡಿದ್ರೆ ನಿಮಗೆ ಏನಾದರೂ ಎರರ್ ಬಂತಂದ್ರೆ ನಿಮಗೆ ಇವು ನೀವು ಮಾಡಿದಂಥ ಎಲ್ಲವೂ ಸೇವ್ ಆಗಿರುತ್ತೆ. ನಂತರ ಇಲ್ಲಿ ನಾಲ್ಕನೇ ಸ್ಟೆಪ್ ನೋಡ್ತಿರ್ಬೋದು, ನಿಮಗೆ ಎ ಒ ಕೋಡ್ ಅಂತ ಕೇಳುತ್ತೆ. ಅದರಲ್ಲಿ ಬಂದ್ರೆ ನಿಮಗೆ ನಿಮ್ಮ ಮಗುವಿನ ಕೆಲವೊಂದು ದಾಖಲಾತಿಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ಅಂದ್ರೆ ಪ್ರೂಫ್ ಆಫ್ ಐಡೆಂಟಿಟಿಗೆ ನಿಮ್ಮ ಮಗುವಿನ ದಾಖಲಾತಿ ಏನಿದೆ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ಇಲ್ಲಿ ಆಧಾರ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿದೀನಿ. ಪ್ರೂಫ್ ಆಫ್ ಅಡ್ರೆಸ್ಗೆ ನಿಮ್ಮ ಮಗುವಿನ ಡಾಕ್ಯುಮೆಂಟ್ ಏನಿದೆ ಆಧಾರ್ ಕಾರ್ಡು, ಮತ್ತೆ ಪ್ರೂಫ್ ಆಫ್ ಡೇಟ್ ಆಫ್ ಬರ್ತ್ಗೆ ಏನ್ ಡಾಕ್ಯುಮೆಂಟ್ ಇದೆ ಮತ್ತೆ ಅದಕ್ಕೂ ಕೂಡ ಆಧಾರ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿದೀನಿ. ನಂತರ ಡಿಕ್ಲರೇಷನ್ ಅಂತ ಇರುತ್ತೆ, ನಿಮ್ಮ ಹೆಸರು ಬಂದಿರುತ್ತೆ, ರೆಪ್ರೆಸೆಂಟೇಟಿವ್ ಯಾರಾಗಿರ್ತಾರೆ ಅವರ ಒಂದು ಹೆಸರು ಬರುತ್ತೆ. ನಂತರ ಇಲ್ಲಿ ಕೆಳಗಡೆ ರೆಪ್ರೆಸೆಂಟೇಟಿವ್ ರೆಪ್ರೆಸೆಂಟೇಟಿವ್ ಅಸೆಸ್ ಅಂತ ಇದೆಯಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಪ್ಲೇಸ್ ಬಂದು ನಿಮ್ಮ ಪ್ಲೇಸ್ ಅನ್ನ ಹಾಕಬೇಕು, ಡೇಟ್ ಬಂದು ಆಟೋಮೆಟಿಕ್ ಆಗಿ ಬಂದಿರುತ್ತೆ. ನಂತರ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಂತರ ಲಾಸ್ಟ್ ಸ್ಟೆಪ್ ನಿಮಗೆ ಇಲ್ಲಿ ನೋಡ್ತಿರ್ಬೋದು, ಪರ್ಸನಲ್ ಡೀಟೇಲ್ಸ್ ನಲ್ಲಿ ಬಂದು ನಿಮಗೆ ಮೊದಲಿಗೆ ಮಗುವಿನ ಆಧಾರ್ ಕಾರ್ಡಿನ ಎಂಟು ನಂಬರ್ಗಳನ್ನ ಹಾಕಿ ಅಂತ ಕೇಳುತ್ತೆ. ಮೊದಲಿಗೆ ನೀವು ನಾಲ್ಕು ನಂಬರ್ನ ಹಾಕಿರ್ತೀರ, ಲಾಸ್ಟ್ ನಂಬರ್ನ. ಈಗ ಲಾಸ್ಟ್ ಎಂಟು ನಂಬರ್ನ, ಮೊದಲಿನ ಆಧಾರ್ ಕಾರ್ಡಿನ ಎಂಟು ನಂಬರ್ಗಳನ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ನಿಮಗೆ ನಂತರ ನೀವು ಏನೇನು ಡೀಟೇಲ್ಸ್ ಎಂಟ್ರಿ ಮಾಡಿದ್ರೆ ಅದೆಲ್ಲ ನಿಮಗೆ ಇಲ್ಲಿ ಕಾಣಬರುತ್ತೆ. ಒಂದ್ಸಲ ನೀವು ಕರೆಕ್ಟಾಗಿ ಏನೇನು ಎಂಟ್ರಿ ಮಾಡಿದ್ರೆ ಇಲ್ಲ ಅನ್ನೋದನ್ನ ಒಂದ್ಸಲ ನೀಟಾಗಿ ಇಲ್ಲಿ ನೀವು ಚೆಕ್ ಮಾಡಬೇಕು. ಒಂದ್ಸಲ ನೀಟಾಗಿ ಚೆಕ್ ಮಾಡಿದ ನಂತರ ಎಲ್ಲ ಕರೆಕ್ಟಾಗಿ ಇದೆಯಾ ಇಲ್ಲ ಅನ್ನೋದನ್ನ ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ. ನಂತರ ಎಲ್ಲ ಕರೆಕ್ಟಾಗಿ ಇದೆಯಪ್ಪ ಅಂತಂದ್ರೆ ಕೆಳಗಡೆ ಇಲ್ಲಿ ನೋಡ್ತಿರ್ಬೋದು ಪ್ರೊಸೀಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಂತರ ನಿಮಗೆ ಪೇಮೆಂಟ್ ಆಪ್ಷನ್ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು ಪೇಮೆಂಟ್ ಆಪ್ಷನ್ ನಿಮಗೆ ಥ್ರೂ ಬಿಲ್ ಡೆಸ್ಕ್ ಮುಖಾಂತರ ಮಾಡ್ಬೋದು, ಮತ್ತೆ ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು, ಮತ್ತೆ ಡಿಮ್ಯಾಂಡ್ ಡ್ರಾಫ್ಟ್ ಮುಖಾಂತರ ಕೂಡ ನೀವು ಪೇಮೆಂಟ್ ಅನ್ನ ಮಾಡ್ಬೋದು. ಇಲ್ಲಿ ಆನ್ಲೈನ್ ಪೇಮೆಂಟ್ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂತೀನಿ, ಇಲ್ಲಾಂದ್ರೆ ನೀವು ಬಿಲ್ ಡೆಸ್ಕ್ ಮುಖಾಂತರ ಕೂಡ ನೀವು ಪೇ ಮಾಡ್ಬೋದು. ನಂತರ ಇಲ್ಲಿ ನೀವು ಕೆಳಗಡೆ ಬಂದ್ರೆ ಎಷ್ಟು ಪೇಮೆಂಟ್ ಅಂತ ತೋರಿಸುತ್ತೆ. ಇಲ್ಲಿ ನೋಡ್ತಿರ್ಬೋದು ನಿಮ್ಮ ಮಗುವಿನ ಪಾನ್ ಕಾರ್ಡ್ಗೆ ನೂರ ಏಳು ರೂಪಾಯಿ ಪೇಮೆಂಟ್ ಅನ್ನ ನೀವು ಮಾಡಬೇಕಾಗುತ್ತೆ. ಅಂದ್ರೆ ಈ ಪೇಮೆಂಟ್ ಅನ್ನ ಕೆಳಗಡೆ ಟರ್ಮ್ಸ್ ಅಂಡ್ ಕಂಡೀಷನ್ ಅಂತ ಇರುತ್ತೆ. ಇಲ್ಲಿ ಬಂದ್ರೆ ನೀವು I agree ಅಂತ ಒಂದು ಆಪ್ಷನ್ ಇದೆ, ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಪ್ರೊಸೀಡ್ ಟು ಪೇಮೆಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಂತರ ಈ ರೀತಿಯಾಗಿ ನಿಮಗೆ ಟ್ರಾನ್ಸಾಕ್ಷನ್ I D ತೋರಿಸುತ್ತೆ. ನಂತರ ಪೇ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಂತರ ನಿಮ್ಮ ಪೇಮೆಂಟ್ ಆಪ್ಷನ್ನ ಪೇಟಿಎಂ ಮುಖಾಂತರ ಮಾಡ್ಬೋದು, ಇಲ್ಲಾಂದ್ರೆ ಡೆಬಿಟ್ ಕಾರ್ಡ್ ಅಥವಾ credit card, U P I ಮತ್ತೆ ನೆಟ್ ಬ್ಯಾಂಕಿಂಗ್ ಕೂಡ ಮಾಡ್ಬೋದು. ಯಾವ್ದಾದ್ರು ಒಂದು ಆಪ್ಷನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಂತರ ನೀವು ಯಾವ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅದ್ರ ಮುಖಾಂತರ ನೀವು ಪೇಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಪೇಮೆಂಟ್ ಮಾಡಿದ ನಂತರ ನಿಮಗೆ ಆಧಾರ್ ಅಥೆಂಟಿಕೇಶನ್ ಅಂತ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಆಧಾರ್ ಅಥೆಂಟಿಕೇಶನ್ ನ ಮಾಡಬೇಕು. ಆಧಾರ್ ಅಥೆಂಟಿಕೇಶನ್ ಸಕ್ಸಸ್ಫುಲಿ ಆದ ನಂತರ ನಿಮಗೆ ಅಕ್ನಾಲಜ್ಮೆಂಟ್ ಅಕ್ನಾಲಜ್ಮೆಂಟ್ ಏನಿದೆ ಜನರೇಟ್ ಆಗುತ್ತೆ. ಆ ಒಂದು ಅಕ್ನಾಲಜ್ಮೆಂಟ್ ಕೆಳಗಡೆ ಒಂದು ಅಡ್ರೆಸ್ ಇರುತ್ತೆ ಫ್ರೆಂಡ್ಸ್, ನಿಮಗೆ ಆ ಒಂದು ಅಡ್ರೆಸ್ ನ ಒಂದು ಕಡೆಗೆ ಬರೆದಿಟ್ಕೊಳ್ಬೇಕು. ಯಾಕಂದ್ರೆ ನೀವು ಬೈ ಪೋಸ್ಟ್ ಮುಖಾಂತರನೇ ಆ ಒಂದು ಅಡ್ರೆಸ್ಗೆ ಕಳಿಸ್ಬೇಕಾಗುತ್ತೆ. ಅಕ್ನಾಲಜ್ಮೆಂಟ್ ನಿಮಗೆ ಜನರೇಟ್ ಆದ ನಂತರ ನಿಮಗೆ ಅಲ್ಲಿ ಒಂದು ಪ್ರಿಂಟ್ಔಟ್ ತಗೊಳಕ್ ಆಪ್ಷನ್ ಬರುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಪಾಸ್ವರ್ಡ್ ನ ಹಾಕಿ ಆ ಒಂದು ಪ್ರಿಂಟ್ಔಟ್ ಅಪ್ಲಿಕೇಶನ್ ನ ನೀವು ಪ್ರಿಂಟ್ ತಕೊಂಡ್ಬೇಕಾಗುತ್ತೆ. ಅಂದ್ರೆ ಏನೇನ್ ಫಿಲ್ ಮಾಡಿರ್ತೀರಾ ಆ ಒಂದು ಫಾರಂ ಬರುತ್ತೆ ನಿಮಗೆ.
ಈ ರೀತಿಯಾಗಿ ಒಂದು ಫಾರಂ ಬರುತ್ತೆ, ಅದನ್ನ ನೀವು ಫುಲ್ಫಿಲ್ ಮಾಡಿರ್ತೀರ, ಎಲ್ಲ ಇಲ್ಲಿ ಖಾಲಿ ಇದೆ, ನಿಮಗೆ ಎಲ್ಲ ಫುಲ್ಫಿಲ್ ಮಾಡೋದಂತ ಫಾರಂ ಬರುತ್ತೆ. ಆ ಫಾರಂ ಅನ್ನ ನೀವು ಒಂದು ಪ್ರಿಂಟ್ಔಟ್ ತಕೊಬೇಕು. ಪ್ರಿಂಟ್ಔಟ್ ತಕ್ಕಂದ ನಂತರ ಇಲ್ಲಿ ನೋಡ್ತಿರ್ಬೋದು, ರೈಟ್ ಸೈಡ್ಗೆ ಮತ್ತೆ ಲೆಫ್ಟ್ ಸೈಡ್ಗೆ ಒಂದು ಎರಡು ಫೋಟೋಗಳನ್ನ, ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಹಚ್ಚಬೇಕು. ಮತ್ತೆ ಇಲ್ಲಿ ಮಗುವಿನ ಸಿಗ್ನೇಚರ್ ಮಾಡುವಂತಿಲ್ಲ, ಅಂದ್ರೆ ಯಾರು ರೆಪ್ರೆಸೆಂಟೇಟಿವ್ ಆಗಿರ್ತಾರೆ, ತಂದೆನ ಅಥವಾ ತಾಯಿಯ ಡೀಟೇಲ್ಸ್ ಕೊಟ್ಟಿರ್ತಾರೆ ರೆಪ್ರೆಸೆಂಟೇಟಿವ್ಗೆ, ಅವರು ಒಂದು ಸೈನ್ ಮಾಡಬೇಕು. ಅಂದ್ರೆ ಇಲ್ಲಿ ಫೋಟೋ ಮೇಲೆ ಕೆಳಗಡೆ ಅರ್ಧ ಮತ್ತೆ ಫೋಟೋ ಮೇಲೆ ಅರ್ಧ ಬರುವಂತೆ ಒಂದು ಸೈನ್ ಮಾಡಬೇಕು ಇಲ್ಲಿ ಲೆಫ್ಟ್ಗೆ. ಮತ್ತೆ ಇಲ್ಲಿ ರೈಟ್ ಸೈಡ್ಗೆ ನೋಡ್ತಿರ್ಬೋದು, ಆ, ಒಂದು ಸಿಗ್ನೇಚರ್ ಅಂತ ಒಂದು ಕಾಲಮ್ ಇದೆ, ಅದರಲ್ಲಿ ಕೂಡ ರೆಪ್ರೆಸೆಂಟೇಟಿವ್ ಯಾರಾಗಿರ್ತಾರೆ ಅವರ ಒಂದು ಸಿಗ್ನೇಚರ್ ಅನ್ನ ಮಾಡಿಸ್ಬೇಕು. ಫ್ರೆಂಡ್ಸ್, ನಂತರ ಮತ್ತೆ ಇಲ್ಲಿ ಕೆಳಗಡೆ ಒಂದು ಇನ್ನೊಂದು ಸಿಗ್ನೇಚರ್ ಇರುತ್ತೆ, ರೆಪ್ರೆಸೆಂಟೇಟಿವ್ ಯಾರಾಗಿರ್ತಾರೆ ಅವರ ಒಂದು ಸಿಗ್ನೇಚರ್ ಅನ್ನ ಮಾಡಿಸ್ಬೇಕು. ಯಾಕಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಮಗುವಿನ ಸಿಗ್ನೇಚರ್ ಇರೋದಿಲ್ಲ. ಈ ರೀತಿಯಾಗಿ ಫುಲ್ಫಿಲ್ ಫಾರಮ್ಗೆ ಸಿಗ್ನೇಚರ್ ಅನ್ನ, ರೆಪ್ರೆಸೆಂಟೇಟಿವ್ ಸಿಗ್ನೇಚರ್ ಅನ್ನ ಮಾಡಿ ಮತ್ತೆ ಫೋಟೋವನ್ನ ಅಟ್ಯಾಚ್ ಮಾಡಿ ಆ ಒಂದು ಅಕ್ನಾಲೆಜ್ಮೆಂಟ್ ತೆಗೆಯುವಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಅಡ್ರೆಸ್ ಬರುತ್ತೆ, ಆ ಒಂದು ಅಡ್ರೆಸ್ಗೆ ನೀವು ಇದನ್ನ ಬೈ ಪೋಸ್ಟ್ ಮಾಡಬೇಕು. ಅಂದ್ರೆ ಈ ಒಂದು ಫುಲ್ಫಿಲ್ ಆದಂತ ಫಾರಂ ಜೊತೆಗೆ ನೀವು ಏನೇನ್ ಡಾಕ್ಯುಮೆಂಟ್ ನ ಸೆಲೆಕ್ಟ್ ಮಾಡಿರ್ತೀರಾ, ಮಗುವಿಂದು ಆಧಾರ್ ಕಾರ್ಡ್ ನ ಸೆಲೆಕ್ಟ್ ಮಾಡಿರ್ತೀರಾ, ಆಧಾರ್ ಕಾರ್ಡು ಮತ್ತೆ ತಂದೆಯ ಒಂದು ಆಧಾರ್ ಕಾರ್ಡ್ ನ ಮತ್ತೆ ತಂದೆ ಹತ್ರ pan card ಇತ್ತಂದ್ರೆ pan card ಒಂದು ಜೆರಾಕ್ಸ್ ನ ಅಟ್ಯಾಚ್ ಮಾಡಿ ನೀವು ಆ ಒಂದು ಪೋಸ್ಟ್ ಪೋಸ್ಟಲ್ ಅಡ್ರೆಸ್ ಏನಿರುತ್ತೆ ಆ ಒಂದು ಪೋಸ್ಟಲ್ ಅಡ್ರೆಸ್ಗೆ ಇದನ್ನ ಪೋಸ್ಟ್ ಮಾಡಬೇಕು. ಈ ರೀತಿಯಾಗಿ ನಿಮ್ಮ ಮಗುವಿನ ಪಾನ್ ಕಾರ್ಡ್ಗೆ ನೀವು ಆನ್ಲೈನ್ ಮುಖಾಂತರ ಮನೆಯಲ್ಲೇ ಕುಂತ್ಕೊಂಡು ಅಪ್ಲೈ ಮಾಡ್ಬೋದು. ಅಂದ್ರೆ ಇದು ಸ್ವಲ್ಪ ದಿನಗಳ ಆದ ನಂತರ ಬೈ ಪೋಸ್ಟ್ ಮುಖಾಂತರ ನಿಮ್ಮ ಮಗುವಿನ pan card ಏನಿದೆ ನಿಮ್ಮ ಮನೆ ಅಡ್ರೆಸ್ಗೆ ಬರುತ್ತೆ. ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಆನ್ಲೈನ್ ನಲ್ಲಿ ಮಗುವಿನ ಪಾನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಈ ಮಾಹಿತಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ, ತಪ್ಪದೆ ನಿಮ್ಮ ಸ್ನೇಹಿತರಿಗೆ ಬಂಧು ಮಿತ್ರರಿಗೆ ವಿಡಿಯೋನ ಶೇರ್ ಮಾಡಿ.